ನಮಸ್ಕಾರ, ನಾವಿವತ್ತು ಕುಂದಾಪುರದಲ್ಲಿ ತುಂಬಾ ಫೇಮಸ್ ಆಗಿರುವ ಗಣೇಶಣ್ಣನ ಅಂಗಡಿಗೆ ಬಂದಿದ್ದೀವಿ. ಈ ಗಣೇಶಣ್ಣನ ಅಂಗಡಿ ಅಂತಂದ್ರೆ ಯಾರಿಗೂ ಗೊತ್ತಿಲ್ಲ ಅಂತಾನೆ ಇಲ್ಲ. ಏನಕ್ಕಂತಂದ್ರೆ ಸಾಧಾರಣ 30 ವರ್ಷದಿಂದ ಈ ಅಂಗಡಿಯನ್ನ ನಡ್ಸ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಪಾನಿಪುರಿ, ಮಸಾಲ್ ಪುರಿ, ಹಾಗೆ ಸೇವ್ ಪುರಿ ಸಿಗದೆ ಇಲ್ಲದೆ ಇರುವಂತಹ ಐಟಮೇ ಇಲ್ಲ. ಸಿಕ್ಕು ಎಲ್ಲ ಐಟಮು ತುಂಬಾ ಟೇಸ್ಟ್ ಆಗಿರುತ್ತೆ ಮತ್ತೆ ಶುಚಿಯಾಗಿರುತ್ತೆ. ಅದ್ರ ಜೊತೆಗೆ ಜನರ ಜೊತೆ ಅವ್ರ ಬಾಂಧವ್ಯ, ಅವ್ರ ಪ್ರೀತಿ ಕೂಡ ಅಷ್ಟೇ ಗಟ್ಟಿಯಾಗಿದೆ 30 ವರ್ಷದಿಂದ. ಇವರ ಶಾಪ್ ಇರುವಂತದ್ದು ಪಾರಿಜಾತ ಸರ್ಕಲ್, ಮತ್ತೆ ಇನ್ನೊಂದಂತಂದ್ರೆ ಶನೈ ಪಾರ್ಕ್ ಅಂತ ಕೂಡ ಕರೀತಾರೆ. ಅಲ್ಲಿ ಇವರು 30 ವರ್ಷದಿಂದ ಅಂಗಡಿಯನ್ನ ಇಟ್ಟಿದ್ದಾರೆ. ಅವ್ರ ಅನುಭವಕ್ಕೆ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ, ಅವ್ರ ಈ ಅಂಗಡಿನ ಹೇಗ್ ನಡ್ಸ್ಕೊಂಡ್ ಬಂದಿದ್ದಾರೆ ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ. ನಮಸ್ಕಾರ, ತಮ್ಮ ಹೆಸರು?
ಗಣೇಶ್ ಪೂಜಾರಿ ಅಂತ. ನಾನು ಈಗ 30 ವರ್ಷದಿಂದ ಇಲ್ಲಿ ಅಂಗಡಿ ಮಾಡ್ಕೊಂಡು ಪಾನಿಪುರಿ ಅಂಗಡಿ ಮಾಡ್ಕೊಂತಿತ್ತು. ನಾವಂದರೆ ನಾವು ಸ್ವತಃ ಮನೆಯಿಂದ ರೆಡಿ ಮಾಡ್ಕೊಂಡು ಪೂರಿ ಅಥವಾ ಮಸಾಲೆ ಐಟಮ್ ಎಲ್ಲದೂ ಕೂಡ ಮನೆಯಲ್ಲೇ ರೆಡಿ ಮಾಡ್ಕೊ ಬರೋದು.
ಹ್ಮ್
ಮಾಡಿ 1995ರಲ್ಲಿ 5ನೇ ನವರಾತ್ರಿಗೆ ಇಲ್ಲಿ ಅಂಗಡಿ ಓಪನ್ ಮಾಡಿದ್ದು ಫಸ್ಟ್.
ಓಪನ್ ಮಾಡಿದ್ದು.
ಇಲ್ಲಿ ಯಾವಾಗ ರೋಡ್ ಇಲ್ಲ, ಆವಾಗೆಲ್ಲ ಒಂದು ಕೂತ್ಕೊಳ್ಳಿ ಪಾರ್ಕ್ ಟೈಪ್ ಇದೆ ಟೈಪ್ ಇತ್ತು ಹಳೆ ಹಿಂದೆ.
ಹಾ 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 ಹಾ
ಒಂದು ಕೂತ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆ ಎಲ್ಲ ಇದ್ದಿತ್ತು.
ಹ್ಮ್ ಹ್ಮ್
ಮತ್ತು ಕಾರಂಜಿ ಎಲ್ಲರಿಗೂ ಒಂದು ಕೂತ್ಕೊಳ್ಳೋಕಂತ ಅವಕಾಶ ಇದ್ದಿತ್ತು ಆವಾಗ. ಆವಾಗ ಅದ ನಂತರ ಇಲ್ಲಿ ಫ್ಲವರ್ ಸ್ಟಾಲ್ ಬಂತು, ಈ ಕಡೆ ರೋಡ್ ಆಯಿತು.
ಅವಕಾಶ ಇದ್ದಿತ್ತು.
ಅದ್ರ ನಂತರ ನಾವು ಈ ಕಡೆ ಬಂದು ಮಾಡ್ತಾ ಇತ್ತು.
ಹ್ಮ್ ಹ್ಮ್
ಇವಾಗ ಅಂದರೆ ಈಗ ತೊಂದರೆ ಇಲ್ಲ ನಮಗೆ, ಎಲ್ಲ ಸ್ವತಃ ನಾವೆಲ್ಲ ಮನೆಯಲ್ಲೇ ರೆಡಿ ಮಾಡ್ಕೊಂಡು ನಾವು ರೆಡಿಮೇಡ್ ಐಟಮ್ ಯೂಸ್ ಮಾಡೋದಿಲ್ಲ, ಎಲ್ಲ ಸ್ವತಃ ನಾವೇ ಮನೆಯಲ್ಲೇ ರೆಡಿ ಮಾಡ್ಕೊಂಡು ನಾವೇ ಸ್ವತಃ ಪ್ರಿಪೇರ್ ಮಾಡ್ಕೊಂಡು ಒಂದು ಮನೆಯಲ್ಲೇ ಮೂರಿಗೆ ಮಕ್ಕಳು, ಹೆಂಡತಿ ಮಕ್ಕಳು ನಮಗೆಲ್ಲ ಒಟ್ಟಿಗೆ ನಾವು ಜೊತೆಯಿಂದ ಮಾಡೋದು.
ಮನೆಯಲ್ಲೇ. ಹ್ಮ್ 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 ಮನೆಯಲ್ಲೇ ಮಾಡುವಂತದ್ದು. ಹೆಂಡತಿ ಮಕ್ಕಳೆಲ್ಲ ಹೆಲ್ಪ್ ಮಾಡ್ತಾರ?
ಬೇರೆ ಕೆಲಸಗಾರ ಯಾರು ಹಾಕೊಳ್ಳಿಲ್ಲ.
ಮಾಡುದು.
ಇಲ್ಲಿ ಕೂಡ ನಮ್ಮ ಜೊತೆಗೆ ಹೆಲ್ಪ್ ಮಾಡ್ಲಿಕ್ಕೆ ನಮ್ಮ ಮಾವ ಬರ್ತಾರೆ.
ಹಾ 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 ಹ್ಮ್ ಹ್ಮ್ ಮನೆಯವರೇ ಮಾಡುವಂತದ್ದು.
ನಾವು ಮನೆಯವರೇ, ಮನೆಯವರೇ, ಹೊರಗಿನವ್ರು ಯಾರು.
ಎಷ್ಟು ಜನ ಮಕ್ಕಳಿದ್ದಾರೆ ನಿಮ್ಗೆ?
ಒಂದು ಹೆಣ್ಣು ಒಂದು ಗಂಡು, ಒಬ್ಬರು ಎಜುಕೇಶನ್ ಮಾಡ್ತಾ ಇದ್ದಾರೆ,
ಅವರಿಬ್ರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಿಮ್ಗೆ ಇದಕ್ಕೆ ಸಹಾಯ ಮಾಡ್ತಾರೆ.
ನಮಗೆ ಹೆಲ್ಪ್ ಸಹಾಯ ಮಾಡ್ತಾರೆ. ಮನೆ ಜೀವನ ನಮ್ಮ ಸಂಸಾರ ಇದರಲ್ಲೇ ನಡೆಸ್ತಾ ಇರೋದು.
ಇದ್ರಲ್ಲಿ ಜೀವನ ನಡೀತದ ನಿಮ್ದು? ನಡ್ಸ್ತಾ ಇರುವಂತದ್ದು. ಸಾಧಾರಣ 30 ವರ್ಷದಿಂದ ಪಾನಿಪುರಿ ಅಂಗಡಿಯಿಂದನೇ ನಿಮ್ ಜೀವನ ನಡೀತಾ ಇದೆ.
ಅಂಗಡಿಯಲ್ಲೇ ಮಾಡ್ಕೊಂಡು ಜೀವನ ನಡೀತಾ ಇತ್ತು.
ನಡೀತಾ. ನಿಮ್ ಕುಂದಾಪುರ ಜನ ಹೇಗ್ ಸಪೋರ್ಟ್ ಮಾಡಿದ್ದಾರೆ?
ನಮಗೆ ಸಿಕ್ಕವ್ರಿಗೆ ತೊಂದರೆ ಇಲ್ಲ. ಸಾಕಷ್ಟು ಜನ ಹೇಳ್ತಾ ಇದ್ದಾರೆ ಹೊರಗಿಂದ ಅಲ್ಲ, ಬೇರೆ ಕಡೆ ಫಾರಿನ್ ಕಂಟ್ರಿ ಹೋದವರು, ಬೇರೆ ಬೇರೆ ಅದು ಹೈದರಾಬಾದು ಮತ್ತೊಂದು ತಮಿಳ್ನಾಡಿಗೂ ಬೆಂಗಳೂರಿಗೆ ಹೋದವರೆಲ್ಲ ಬಂದು ಇಲ್ಲಿ ಊರಿಗೆ ಬಂದಾಗ ನಮ್ಗೆ ವಿಸಿಟ್ ಮಾಡಿ ಹೋಗ್ತಾರೆ.
ಹ್ಮ್ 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 ಹ್ಮ್
ನಮಗೆ ಬಂದು
ಬಂದ್ ಹೋಗ್ತಾರೆ. ಅದ್ರಲ್ಲಿ ನಾನು ಒಬ್ಳು. ನಾನ್ ಕಾಲೇಜ್ ಡೇಸ್ ಇಂದಾನು ಇಲ್ಲಿ ತಿಂದು ಎಲ್ಲೇ ಕುಂದಾಪುರಕ್ಕೆ ಬಂದ್ರು ಒಂದ್ಸರಿ ತಿಂದು ಹೋಗ್ತೀನಿ. ಅಂದ್ರೆ ಅವ್ರ ರುಚಿ ಮತ್ತೆ ಅವ್ರದ್ದು ಶುಚಿ ಎರಡೂನು ಅಷ್ಟು ಚೆನ್ನಾಗಿತ್ತು ಮುಂಚೆಯಿಂದ ಸಹ. ಅವ್ರು ಹೀಗೆ ನಡ್ಸ್ಕೊಂಡ್ ಬಂದಿದ್ದಾರೆ ಅಲ್ವಾ?
ಹೌದು.
ಮತ್ತೆ ನಿಮ್ಗೆ ಕೊರೋನಾ ಟೈಮಲ್ಲಿ ಆಗಿರ್ಬೋದು, ಬೇರೆ ಟೈಮಲ್ಲಿ ತುಂಬಾ ಕಷ್ಟ ಆಗಿತ್ತ?
ಕೊರೋನಾ ನಮಗೆ ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ಕೊರೋನಾ ಬಂದಾಗ ಒಂದು 9 ತಿಂಗಳು ಏನೂ ಉದ್ಯೋಗ ಇಲ್ಲ.
ಹ್ಮ್ ಹ್ಮ್
ನಾವು ಮನೆಯಲ್ಲೇ ಎಲ್ಲ ಇದ್ಕೊಂಡು ಹೊರಗಡೆ ಮಾಡಲಿಕ್ಕೆಲ್ಲ ನಮ್ಗೆ ಅವಕಾಶ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾವು ಮನೆಯಲ್ಲೇ ಅದೇ ಎಂತ ಇದರಲ್ಲೇ ಇದು ಮಾಡಿದ ಸಂಪಾದನೆ ಮಾಡಿ ಅದರಲ್ಲೇ ಖರ್ಚು ಮಾಡ್ಕೊಂಡು ಜೀವನ ಮಾಡ್ತಾ.
ಕಳೀತಾ ಇದ್ದದ್ದು. ಇವಾಗ ಒಳ್ಳೆ ನಡೀತಾ ಇದೆ.
ಮೊನ್ನೆ ಈಗ ತೊಂದರೆ ಇಲ್ಲ, ಮಾಮೂಲಿ ಮೊದಲೇ ಹೇಗಿದೆ ಅದೇ ಟೈಪ್ ನಡೀತಾ ಉಂಟು.
ಹ್ಮ್ ಹ್ಮ್ ಇವಾಗ ಇದನ್ನ ದೊಡ್ಡದಾಗಿ ಮಾಡುವಂತದ್ದು ಏನಾದ್ರೂ ಒಂದು ಯೋಜನೆ ಇದೆಯಾ?
ಇನ್ನೇನಿಲ್ಲ, ಇನ್ನೆಂತ ಇಲ್ಲ.
ಇಲ್ಲ.
ಇನ್ನು ಈಗ ಇದರಲ್ಲೇ ಲಾಸ್ಟ್ ನಮ್ಮ ಜೀವನ ಇದರಲ್ಲೇ ಎಂಡ್ ಮಾಡುವ ಒಂದು ಲೆಕ್ಕಾಚಾರದಲ್ಲಿ ಉಂಟು.
ಹ್ಮ್ ಹ್ಮ್ <laughs> ಖುಷಿಯಲ್ಲಿ ಇದ್ದೀರಿ ಹಾಗಾದ್ರೆ.
ಖುಷಿಯಲ್ಲಿ ಅದೇ
ಅಂದ್ರೆ ಇವಾಗ ಬರೋ ಜನರ ಜೊತೆ ನೀವು ಮಾತಾಡ್ಕೊಂಡು ಅವರನ್ನೊಂದು ಪರಿಚಯ ಮಾಡ್ಕೊಂಡು.
ಅದೇ ಮಾತಾಡೋದು. ನಮ್ಮ ಜನ ಒಂದು ಸಹಕಾರ ಮಾಡ್ತಿದ್ರಲ್ಲ, ಅದನ್ನ ಸಪೋರ್ಟ್ ಮಾಡ್ತಿದ್ರು, ಒಳ್ಳೇದಿದೆ, ನಮ್ಗೆ ಖುಷಿ ಆಗ್ತದೆ ಹಾಗೆ ಹೀಗೆ ಅಂತ ಹೇಳ್ತಿದ್ರಲ್ಲ, ಅಷ್ಟೇ.
ಹ್ಮ್ ಹ್ಮ್ ಹಾ ಹಾ
ಮತ್ತೆ ಇನ್ನೆಂತ ಹೇಳೋಕ್ಕಾಗೋದಿಲ್ಲ ನಾವು, ಯಾಕಂದ್ರೆ ಇನ್ನು ಎಲ್ಲ ಜನರಿಗೆ ಬಿಟ್ಟಿದ್ದು.
ಜನರಿಗೆ ಬಿಟ್ಟದ್ದು.
ಜನ ಏನು ನೀವು ಅದ್ರಾಗ ನೀವು ಹೇಳಿದ್ರಲ್ಲ, ನಮಗೂ ಖುಷಿ ಆಗ್ತಾ ಉಂಟು ತಿನ್ಲಿಕ್ಕೆ ಹಾಗೆ ಹೀಗೆ ಅಂತ, ಹಾಗೆ ಅಷ್ಟೇ.
<laughs> ಹ್ಮ್ ಹ್ಮ್.
ಮತ್ತೆ ಇನ್ನೆಂತ ಹೇಳೋಕ್ಕಾಗೋದಿಲ್ಲ.
ಯಾವ್ದೆಲ್ಲ ಐಟಮ್ ಮಾಡ್ತೀರಾ ನೀವಿಲ್ಲಿ?
ನಾವು ಮಸಾಲೆ ಪುರಿ, ಪಾನಿಪುರಿ, ಸೇವ್ ಪುರಿ, ಬೇಲ್ಪುರಿ 4 ಐಟಮ್ ಮಾಡ್ತೇವೆ.
4 ಐಟಮ್. ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಕಷ್ಟ ಅಂತ ಅನ್ಸ್ಲಿಲ್ವಾ?
ನಮಗೆ ಸ್ಟಾರ್ಟಿಂಗ್ ಅಂತ ಹೇಳಿದ್ರೆ ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಅಷ್ಟು ಇದು ಇಲ್ಲ ಆಯ್ತು. ಆವಾಗ ನಾವು ಹೋಟೆಲ್ ಕೆಲಸ ಮಾಡ್ಕೊಂಡಿತ್ತು.
ಹ್ಮ್ ಹ್ಮ್.
ಹೋಟ್ಲ್ ಕೆಲಸ ಮಾಡಿ ಇಲ್ಲಿ ಫಸ್ಟ್ ಮಾಡುವಾಗ ಸ್ವಲ್ಪ ಹೊಸ ಅನುಭವ ಅಲ್ಲ, ಏನಾಗ್ತದೋ ಏನಾಗ್ತದೋ ಅನ್ನೋ ಒಂದು ಇದು ತೊಂದರೆ ಇಲ್ಲ.
ಹೌದೌದು.
ಅದ ನಂತರ ಕುಂದಾಪುರ ಜನ ಒಳ್ಳೆ ಸಪೋರ್ಟ್ ಮಾಡಿದ್ರು, ನಮ್ಮ ಇಲ್ಲಿವರೆಗೆ ತಗೊಂಡು ಬಂದಿದ್ರು.
ಹ್ಮ್ ಹ್ಮ್.
ಎಲ್ಲ ನಾವು ಮನೆ, ಮಕ್ಕಳ ವಿದ್ಯಾಭ್ಯಾಸ ಎಲ್ಲದೂ ಅದರಲ್ಲೇ ಇದರಿಂದ ಕೊಟ್ಟಿದ್ದು.
ಇದ್ರಿಂದಾನೇ ಕೊಟ್ಟಿರೋದು ಅಲ್ವಾ? ಉದ್ಯೋಗ ಯಾವ್ದು ಸಣ್ಣದು ದೊಡ್ಡದು ಅಂತಿಲ್ಲ, ನಾವ್ ಅದನ್ನ ಹೇಗೆ ದುಡಿತೇವೆ ಅನ್ನೋದು
ಯಾವ್ದ್ಯಾವ್ದೆಲ್ಲ ಶ್ರಮ ಪಟ್ರೆ ನಮಗೇನು ಪ್ರತಿಫಲ ಸಿಗತ್ತೆ ಅನ್ನೋದು ಇದೇ ನಾವು ಸಾಕ್ಷಿ.
ಸಿಗುತ್ತೆ ಸಾಕ್ಷಿ. ಹೌದು, ನಿಜ. ನೀವು ಇವಾಗಿನ ಯುವ ಪೀಳಿಗೆಗೆ ಏನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂದ್ರೆ?
ಏನಂತ ಹೇಳಿದ್ರೆ ಈಗ ನೋಡಿ, ಹೈ ಎಜುಕೇಶನ್ ಮಾಡ್ಕ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅನ್ನೋದು ಅದು ನಿಜವಾಗ್ಲೂ ನಾನು ಹೇಳೋದಂತ ಗೊತ್ತುಂಟು, ಅವರವರ ಒಂದು ಅನುಕೂಲ ತಕ್ಕಂತೆ. ಅಂದ್ರೆ ಈಗ ಇದ್ರಲ್ಲೂ ಮಾಡ್ಕೊಂಡು ಜೀವನ ಮಾಡ್ಬೋದು, ನಾವು ಸಾಕ್ಷಿ.
ಹೌದೌದು, ನೀವೇ ಸಾಕ್ಷಿ ನಿಜ ಹೇಳೋದಂತಂದ್ರೆ. ಈಗ ನಿಮ್ ಮಕ್ಳು ಎಂತ ಐಕಂದ ಹೇಳಿ ನಿಮ್ಗೆ ಆಸೆ ಇತ್ತು?
ನಮ್ಮ ಮಕ್ಕಳಂತಲ್ಲ, ಅವ್ರು ಏನು ಎಜುಕೇಶನ್ ಅವ್ರು ಏನು ಮಾಡ್ತೇನೆ ಅಂತ ಹೇಳಿದ್ರೆ ಅದು ನಾವು ಮಾಡಿದ್ವಿ.
ಹ್ಮ್ ಹ್ಮ್.
ಇಂಥದ್ದೇ ಕಲಿತೇವೆ, ಅದಕ್ಕೆ ಸಪೋರ್ಟ್ ನಾವು ಮಾಡಿದ್ವಿ.
ಮಾಡಿ ಇಂಥದೇ ಮಾಡ್ಕ ಮಕ್ಳ ಅಂತ ಇಲ್ಲ, ಪಡ್ಲಿಲ್ಲ.
ಮಾಡಿವೆ ಅದೆಲ್ಲ ನಾವೇನು ಆಸೆ ಪಡ್ಲಿಲ್ಲ, ಅವ್ರಿಗೆ ಏನು ಬೇಕು ಹಾಗೆ.
ಹ್ಮ್ ಹ್ಮ್ ಹ್ಮ್.
ಈಗ ನಮಗೆ ಅದೇ ಮಾಡ್ಬೇಕು. ಈಗ ನಾನು ಎಣಿಸ್ಬೋದು, ನನ್ನ ಮಗ ಬಂದು ಇದನ್ನೇ ಮಾಡ್ಕೊಂಡು ಹೋಗ್ಲಿ ಅನ್ನೋದು.
ಮಾಡ್ಕೊಂಡು ಹೋಗ್ಲಿ ಅಂತ.
ಹಾಗಂತ ಅವನಿಗೆ ನಾನು BCA ಮಾಡ್ತೀನಿ ಅಂತ ಮಾಡಿ, ಇನ್ನೀಗ
ಅವ್ನ್ BCA ಮಾಡ್ತಾ ಇದ್ದ. ಹಾ ಹಾ ಹಾ.
ಇನ್ನೀಗ ಇನ್ನು MCA ಮಾಡ್ತೀನಿ ಅಂತ ಮಾಡು.
ಹ್ಮ್ ಹ್ಮ್. ನಿಮ್ ಹೆಂಡತಿ ಸಪೋರ್ಟ್ ನಿಮ್ಗೆ ತುಂಬಾ ಇತ್ತ?
ನಮ್ಗೆ ಅವ್ರು ಮೇನ್, ಅವರೇ ನಮ್ಗೆ.
<laughs> ಅದು ಇರ್ಕೆ ಅಲ್ಲ ಮತ್.
ಯಾಕಂದ್ರೆ ಮನೆ ಕೆಲಸ ಮಾಡ್ಕೊಂಡು ಅದ್ರ ಜೊತೆ ಈ ಕೆಲಸ ಮಾಡ್ಕೊಂಡು ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡ್ತೇವೆ.
ಹೌದೌದು, ಖಂಡಿತ ಖಂಡಿತ. ಮತ್ತೆ ನಿಮ್ಗೆ ಸಂಬಂಧಿಕರೆಲ್ಲ ಹೇಗೆ ಅಂದ್ರೆ ಸ್ಟಾರ್ಟಿಂಗ್ ಇಂದನು?
ಸಂಬಂಧಿಕರಂದ್ರೆ ಅದೇ ಮೊದಲು ಮನೆಗಿರುವಾಗ ನಮ್ಮ ಮನೆಗೆ ತಾಯಿ, ನಮ್ಮ ದೊಡ್ಡಮ್ಮನ ಮಕ್ಕಳು, ಅವ್ರು ಇವರೆಲ್ಲ ಸಪೋರ್ಟ್ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಈಗ ನಾವು ಬೇರೆ ಸಪ್ರೇಟ್ ಬೇರೆ ಮಾಡ್ಕಂತ ಈಗ ನಮ್ಮ ಫ್ಯಾಮಿಲಿ ಮಾತ್ರ,
ಹ್ಮ್ ಹ್ಮ್. ನೀವು ಮಾಡ್ತಾ ಇರಿ, ಕೆಲಸ ಮಾಡ್ತಾ ಮಾಡ್ತಾ ಇರಿ.
ನಾವು <coughs> ನಮ್ಮ ಫ್ಯಾಮಿಲಿ ಮಾತ್ರ ಇತ್ತು ಈಗ.
ಹಾ, ನಿಮ್ ಫ್ಯಾಮಿಲಿ ಮಾತ್ರ ಸಪ್ರೇಟ್.
ಅಂದ್ರೆ ನಾವೇ ಗಂಡ ಹೆಂಡತಿ ಮಕ್ಕಳು
ಹ್ಮ್ ಹ್ಮ್ ಹ್ಮ್
ಮಾಡಿ ಒಂದು 14 ವರ್ಷ ಆಯ್ತು ನಾವು ಮನೆ ಮಾಡಿ.
ಹ್ಮ್ ಹ್ಮ್ ಹ್ಮ್. ನೀವು ಮೂಲತಃ ಕುಂದಾಪುರ, ನಿಮ್ ಮನೆ?
ಇಲ್ಲ ಇಲ್ಲ ಇಲ್ಲ, ವಿನಾಯಕ ಟಾಕೀಸ್ ಹತ್ರ ಕೋಡಿ ರೋಡ್, ಅಂಗ್ಳೂರು ಗ್ರಾಮ.
ಹ್ಮ್ ಹ್ಮ್. ಮಂಗಳೂರಿನವರು.
ಹಾಂ,
ಇದು ಗಣೇಶಣ್ಣನ ಹೆಂಡತಿ. ನಾವ್ ಯಾವಾಗ್ಲೇ ಕೇಳಿರೋ ಪ್ರಕಾರ ತುಂಬಾನೇ ಸಪೋರ್ಟ್ ಮಾಡಿ ಅವ್ರಿಗೆ 30 ವರ್ಷದಿಂದ ನೀವು ಸಪೋರ್ಟ್ ಮಾಡ್ಕೊಂಡ್ ಬಂದಿರಿ. ಅವ್ರಂದ್ರೆ ತುಂಬಾ ಜನರಿಗೆ ಇಲ್ಲಿ ಗುರ್ತ ಅಲ್ಲ, ಗಣೇಶಣ್ಣ ಅಂದ್ರೆ ಬಾರಿ ಪ್ರೀತಿ.
ಹ್ಮ್ ಹ್ಮ್.
ಆ ಪ್ರೀತಿಯಿಂದ ಒಂಚೂರು ನಿಮ್ದು ಕೈ ಇತ್ತ ಅಂತ ಹೇಳಿ ಹೇಳಿ ಅಲ್ಲ, ನಾವ್ ಇಷ್ಟು ಒಳ್ಳೆ ರೀತಿ ತಿಂತಂದ್ರೆ ಅದಕ್ಕೆ ನೀವು ಸ್ವಲ್ಪ
ಆ, ನಮ್ ಮಕ್ಕಳು ಮಾಡ್ತ್ರ. ಕಾಲೇಜ್ ಹೋಗಿದ್ರು ಮೊದ್ಲು ಮಾಡಿ ಎಲ್ಲ ಕೊಟ್ಟಿಕ್ಕೆ ಆಮೇಲೆ ನಾವು ಮಾಡೋದು.
ಮಾಡಿಕೆಲ್ಲ ಕೊಟ್ಟಿಗೆ ಹತ್ರ ನೀವು ಮಾಡುದು. ನೀವು ಇಲ್ಲಿನವರ?
ಇಲ್ಲ, ನಮ್ಮ ಮನೆ ಗುಡ್ಡೆ ಅಂಗಡಿ, ಗಂಡನ ಮನೆ ಹೊಂಗ್ಳೂರು.
ನಿಮ್ದೂರು ಗುಡಿ ಅಂಗಡಿ, ಹಂಗ್ಳೂರು. ನೀವು ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
24 ವರ್ಷ.
24 ವರ್ಷ ಮದುವೆ ಆಗಿ. ಓಹೋ, ಅದಕ್ಕಿಂತ ಮುಂಚೆ ಅವ್ರಿಗೆ ಕೆಲಸ ಮಾಡ್ತಾ ಇದ್ರು, ಮಾಡಿ ಕೊಡ್ತಿದ್ರು.
ಅವ್ರಿಗೆ ಅಮ್ಮ ಅಜ್ಜಿ ಎಲ್ಲ ಮಾಡಿ ಕೊಡ್ತಿದ್ರು.
ಆಮೇಲೆ ನೀವು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಖುಷಿ ಆಗ್ತಿದೆ ಇವತ್ತು.
ಅವ್ರ ಇಪ್ಪತ್ತಿಗೆ ನಾವು ಮಾಡ್ತಿತ್ತು. ಅವ್ರ ಕಡೆಗೆ ನಾವು ಬೇರೆ ಮನೆ ಬಂತ ಅವ್ರು ತೀರಿ ಅವರ, ಆಮೇಲೆ ನಾವು ಮಾಡೋದು ಶುರು ಮಾಡ.
ಹಾ ಹಾ, ನೀವು ಮಾಡು ಸ್ಟಾರ್ಟ್ ಮಾಡ್ರಿ.
ಈಗ ಮಕ್ಕಳು ನಾವೆಲ್ಲ ಮಾಡೋದು.
ಅದೇ ಅವ್ರು ಹೇಳಿದ್ರಾಗ ನಂದು ಇಡೀ ಕೆಲ್ಸದ ಹಿಂದೆ ನನ್ನ ಹೆಂಡತಿದೊಂದ್ ದೊಡ್ಡ ಕೈ ಇತ್ತಂತ ಹೇಳಿ ಹೇಳಿ ನಾನ್ ಆಗ್ಲಿ ಅನ್ಕಂಡೆ ಒಂದ್ಸರಿ ಅವ್ರನ್ನ ಕಾಣಕ್ಕಿತ್ತಂದ್ರೆ ಅದೇ ಟೈಮ್ ಕರೆಕ್ಟ್ ಆಗಿ ಬಂದಿದ್ರಿ ನೀವು. ತಮ್ಮ ಹೆಸರು?
ನನ್ನ ಹೆಸರು ಸಂದೇಶ್ ಶೆಟ್ಟಿ ಅಂತ, ಹೇರಿಕೂರು.
ನೀವ್ ಇಲ್ಲಿಂದವ್ರೆ?
ನಾ ಹೇರಿಕೂರು, ಇವಳ ಮನೆ ಹೆಬ್ರಿ.
ಹೆಂಡತಿ ಗಂಡ ಹೆಂಡತಿಗೆ ಇಬ್ರು ಈಗ ಇಲ್ಲಿ ಅಂದ್ರೆ ತುಂಬಾನೇ ಇಷ್ಟ.
ಹೆಂಡತಿ. ಹಾ, ಇಲ್ಲ. ಹಾ, ತುಂಬಾ ಇಷ್ಟ.
ನಾ ಹೇಳ್ದಂತೆ ಇಲ್ಲಿ ಎಷ್ಟೋ ಜನ 8ನೇ ಕ್ಲಾಸಿಂದ ಒಂದ್ ಡಿಗ್ರಿಯಿಂದ, ಅಂದ್ರೆ ನಾನ್ ಡಿಗ್ರಿಯಿಂದ ಬಂದ್ ತಿಂತ ಇದ್ದದಿಲ್ಲ. ಹಾಗೆ ನನ್ನ ಫ್ರೆಂಡ್ಸ್ ತುಂಬಾ ಜನ ಬೇರೆ ಕಡೆಯಿಂದ ಎಲ್ಲ ಬಂದ್ ತಿಂತ ಇದ್ರು. ಹಾಗೆ ನೀವ್ ಎಷ್ಟು ಟೈಮಿಂದ ಇಲ್ಲಿ ಬರ್ತಿದ್ರಿ?
ನಾನು ಆಕ್ಚುಲಿ ಸೈಂಟ್ ಮೇರಿ ಶಾಲೆ 8ನೇ ಕ್ಲಾಸಿಂದ ಇಲ್ಲಿ ಗಣೇಶನ ಅವಲ್ಲ ಆಚಿ ಇತ್ತು ಅಂಗಡಿ, ಅಲ್ಲಿಂದ ತಿಂತಿತ್ತು.
ಹಾ ಹಾ ಹಾ.
ನಾನೀಗ ದುಬೈಗಿರೋದು, ಆದ್ರೂ ಇಲ್ಲೇ ಬಂದು ಮಸಾಲೆ ಪುರಿ ಪಾನಿಪುರಿ ತಿನ್ಬೇಕು.
ಓ, ಅದೆಂತಕ್ಕೆ ಹಂಗೆ ಅಷ್ಟು ಸ್ಪೆಷಲ್?
ಅದು ಅವ್ರದ್ದು ಒಂದು ಪ್ರೀತಿ, ಒಂದು ಅವ್ರ ಟೇಸ್ಟ್, ಅದು ಯಾರ ಹತ್ರ ಕೊಡಕ್ಕಾಗಲ್ಲ, ಅದಕ್ಕೋಸ್ಕರ.
ಕೊಡೋಕಾತಿಲ್ಲ. ಮತ್ತೆ ಒಳ್ಳೆ ಜನ ಅಲ್ಲ, ಒಂದ್ ಬಂದದ್ ಕೂಡ್ಲೆ ಒಂದು ನಗು ಮುಖದಿಂದ ಮಾತಾಡ್ಸೋದೇ ಒಂದು ಖುಷಿ ಅಲ್ಲ.
ಹಾ ಹಾ ಹಾ, ಪ್ರೀತಿ ಪ್ರೀತಿ, ಹಾ ಪ್ರೀತಿ ವಿಶ್ವಾಸ ಅದೇ ಆಲ್ಮೋಸ್ಟ್ ಅವ್ರು ಅದಕ್ಕೋಸ್ಕರ ಇದ್ ಮಾಡ್ತಾರೆ.
ನಿಮ್ ಫ್ರೆಂಡ್ಸ್ ಎಲ್ಲ ಬರ್ತಿದ್ರು ಮುಂಚೆ.
ಹಾ, ಫ್ರೆಂಡ್ಸ್, ಹಾ ಫ್ರೆಂಡ್ಸ್.
ನೀವು ಕುಂದ
ಆಮೇಲೆ ನಾ ಮದುವೆ ಹೆಂಡತಿ ಬರ್ತಾಳೆ ಈಗ.
ಗಂಡನ್ ಬಿಟ್ಟು ಹೆಂಡತಿ ಬಂದವರು ತಿನ್ಕೊಂಡು ಹೋಗ್ತಾರೆ, ಅಷ್ಟು ಇಷ್ಟ.
ಇಲ್ಲೇ ತಿನ್ಬೇಕಂತ ಹೇಳುದು.
ಓಹೋ,
ದುಬೈಲಿ ಕಾಲ್ ಮಾಡ್ರು, ಇಲ್ಲೇ ತಿನ್ಬೇಕಂದ್ರು.
ಆ ತರ.
ಗಣೇಶಣ್ಣ ಮಾಡೆ ಮಸಾಲೆ ಪುರಿ ಇತ್ತಲ್ಲ, ಆ ಟೇಸ್ಟ್ ಎಲ್ಲ ಸಿಗ.
ಹ್ಮ್ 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 ಸೂಪರ್ ಆಗಿ ಮಾಡ್ತಾರೆ. ನಾನು ಆವಾಗ ತಿಂದದ್ದು ಟೇಸ್ಟಿಗೂ ಈಗ ತಿಂತ ಇರೋದಕ್ಕೂ ಸೇಮ್ ಅದೇ ತರ ಇತ್ತು. ಅಷ್ಟೇ ನೀಟಾಗಿ ಅಷ್ಟೇ ಟೇಸ್ಟಿಯಾಗಿ ಮಾಡಿ ಸೂಪರ್ ಆಯ್ತು. ಒಳ್ಳೆ ತನಕ.
ಸರಿ ಇಲ್ಲ.
ಎಷ್ಟು ದುಡಿಬಹುದು ಇಲ್ಲಿ
ಮಿನಿಮಮ್ ಈಗ ಅದೇ 1,500 2,000, 1-2 ಸಾವಿರ ಅಂದರೆ ಹೌದು.
ದಿನಕ್ಕೆ? 1,500-2,000 ದುಡಿಬಹುದು.
ನಮ್ಮ
ಹಾಗಾದ್ರೆ ಯಾವ IT ಕಂಪನಿಯಲ್ಲೂ ದುಡಿಯೋರ್ಕಿಂತ ಅಥವಾ ತುಂಬಾ ಎಜುಕೇಶನ್ ಮಾಡಿದವರೇ ದುಡಿಬೇಕಂತ ಏನು ಇಲ್ಲ ಅನ್ನೋದು ನಿಮ್ದೊಂದು ಉದಾಹರಣೆ.
ಅಂದರೆ ಏನಿಲ್ಲ, ಉದಾಹರಣೆ ನಾವು ಶ್ರಮ ಪಟ್ಟು ನಾವು ಮಾಡ್ಬೋದು.
ಮಾಡಬಹುದು. ದಿನ ನಿಮ್ಗೆ ಅಂದ್ರೆ ಆದಿತ್ಯವರಾದ್ರೆ ಸ್ವಲ್ಪ ಜಾಸ್ತಿ ಜನ ಬರ್ತಾರೆ.
ಅಂದರೆ ಹೆಚ್ಚಾಗಿ ಅಂದರೆ ಆ ದಿವಸ ಈ ದಿವಸ ಶನಿವಾರ ಸ್ವಲ್ಪ ಜಾಸ್ತಿ ಆಯ್ತು, ಆದಿತ್ಯವಾರ ಎಲ್ಲ ಮಾಮೂಲಿ.
ಮಾಮೂಲಿ ಜನ.
ಶನಿವಾರ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ.
ಕೇಳಿದ್ರಲ್ವಾ, ಅವ್ರ ಹೆಂಡತಿ ಮತ್ತೆ ಅವ್ರ ಎಂಟೈರ್ ಫ್ಯಾಮಿಲಿ ಅವ್ರಿಗೆ ಹೇಗ್ ಸಪೋರ್ಟ್ ಮಾಡ್ತಿದ್ರು. ಖಾಲಿ ಎಜುಕೇಶನ್ ಮಾಡಿದವ್ರು ಮಾತ್ರ ಅಲ್ಲದೆ ಬೇರೆಯವರು ಕೂಡ ಎಜುಕೇಶನ್ ಇಲ್ಲದೆ ಆಗಿರ್ಬೋದು ಅಥವಾ ಏನೋ ಒಂದು ಪ್ಯಾಷನ್ ಅಂತ ಮಾಡಿ ಸ್ಟಾರ್ಟ್ ಮಾಡಿದ್ದಾಗಿರ್ಬೋದು, ಎಷ್ಟು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೋದು. ಅಂದ್ರೆ ದುಡಿಯೋವರಿಗೆ ಸಾವಿರ ದಾರಿ ಇದೆ ಅಂತ ಅವರು ಒಂದು ತೋರ್ಸ್ಕೊಟ್ಟಿದ್ದಾರೆ. 30 ವರ್ಷದಿಂದ ಒಂದು ಸ್ಥಳದಲ್ಲಿ ಒಂದು ಬಿಸ್ನೆಸ್ ಮಾಡೋದಂದ್ರೆ ಅಷ್ಟು ಸಾಮಾನ್ಯ ಮಾತಲ್ಲ. ಹಾಗೆ ನೀವು ಏನಾದ್ರೂ ಕುಂದಾಪುರ ಸೈಡ್ ಬಂದ್ರೆ ಇಲ್ಲ ಅವ್ರದ್ದು ಪಾನಿಪುರಿ, ಮಸಾಲ್ ಪುರಿ ಆಗಿರ್ಬೋದು, ಏನೆಲ್ಲ ಸಿಗುತ್ತೆ ಎಲ್ಲಾನು ತಿನ್ನಿ, ತುಂಬಾನೇ ಚೆನ್ನಾಗಿರುತ್ತೆ. ಅದಕ್ಕೆ ಈ ಕುಂದಾಪುರ ಜನತೆನೇ ಗ್ಯಾರಂಟಿ. ಹಾಗೆ ನನ್ನ ವಿಡಿಯೋನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂಥದ್ದೇ ಯಾವ್ದಾದ್ರು ಪ್ಲೇಸ್ ನಿಮ್ಗೆ ಗೊತ್ತಿದ್ರೆ ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. Thank you.